ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಘೋಷಿತವಾಗಿ ಮಾಂಸಾಹಾರ ನಿಷೇಧದ ವಿರುದ್ಧ ಮಂಡ್ಯದ ಪ್ರಗತಿಪರ ಸಂಘಟನೆಗಳು ಶನಿವಾರ ಆಹಾರ ಕ್ರಾಂತಿಗೆ ಆಹ್ವಾನ ನೀಡುವ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬಾಡೂಟ ಏರ್ಪಡಿಸಿ ಸವಿಯುವ ಮೂಲಕ ಜನಮನಸೆಳೆದರು.
ಬದಲಾಯಿಸಬೇಕು. ಕಳೆದ 86 ವರ್ಷಗಳಿಂದ ಏನು ಈ ರಾಜ್ಯದ ಈ ನಾಡಿನ ಕನ್ನಡಿಗರನ್ನ ಪ್ರಮುಖ ಆಹಾರವಾಗಿರ್ತಕ್ಕಂಥ ಮಾಂಸಾಹಾರವನ್ನ ಸಾಹಿತ್ಯ ಸಮ್ಮೇಳನದಲ್ಲಿ ಕೊಡ್ತಾ ಇರಲಿಲ್ಲ. ಮಂಡ್ಯದ ಸಮ್ಮೇಳನದ ಮೂಲಕ ಇತಿಹಾಸವನ್ನು ತಿದ್ದುವಂತ, ಸರಿದಾರಿಗೆ ತರುವಂತ ಕೆಲಸವನ್ನ ಮಂಡ್ಯ ಜಿಲ್ಲೆಯ ಜನ ಮಾಡಬೇಕು, ಈ ರಾಜ್ಯದ ಜನ ಅದನ್ನ ಮಾಡಬೇಕು ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಾಡೂಟವನ್ನ ಮಾಡಿ ಈ ಜಿಲ್ಲೆಯ ಏನು ಆಹಾರ ಸಮಿತಿ ಅಧ್ಯಕ್ಷರು, ಸ್ವಾಗತ ಸಮಿತಿ ಅಧ್ಯಕ್ಷಗಳಿಗೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ಗೆ ನಾವು ಕರೆ ಕೊಡ್ತಿದ್ದೇವೆ.
ಆಹಾರ ಕ್ರಾಂತಿ ಎಂಬ ಫ್ಲೋಗನ್ ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ದು ಮಾಡುವುದಲ್ಲದೇ ಸಮ್ಮೇಳನದಲ್ಲಿ ಬಾಡೂಟ ಏರ್ಪಡಿಸುವಂತೆ ಒತ್ತಾಯಿಸಿದ್ದಾರೆ. ನಾಡಿನ ಪ್ರಜ್ಞಾವಂತರು, ಬುದ್ಧಿಜೀವಿಗಳು ಮತ್ತು ಸಾಹಿತಿಗಳು ಈ ಅಭಿಯಾನಕ್ಕೆ ಬೆಂಬಲ ಸೂಚಿಸುತ್ತಿದ್ದು, ಸಸ್ಯಾಹಾರದ ಜತೆಗೆ ಮಾಂಸಾಹಾರವೂ ಇರಬೇಕೆಂದು ಸಿಎಂ ಸಿದ್ದರಾಮಯ್ಯ ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.
ಚಾರಿತ್ರಿಕವಾಗಿ ಆಗಿರ್ತಕ್ಕಂಥ ಆಹಾರ ಕ್ರಮದಲ್ಲಿ ಆಗಿರ್ತಕ್ಕಂಥ ತಪ್ಪನ್ನ ಸರಿ ಮಾಡುವ ಸದಾವಕಾಶ ನಿಮಗೆ ಸಿಕ್ಕಿದೆ. ಅದು ಮಂಡ್ಯ ಜಿಲ್ಲೆಯಲ್ಲಿ ನಡೀತಕ್ಕಂಥ 87ನೇ ಸಾಹಿತ್ಯ ಸಮ್ಮೇಳನದ ಮೂಲಕ ನೀವು ಈ ಚಾರಿತ್ರಿಕ ತಪ್ಪನ್ನ ಸರಿ ಮಾಡುವ ಕೆಲಸಕ್ಕೆ ನೀವು ಚಾಲನೆ ಕೊಡಬೇಕು.
ಚಲುವರಾಯಸ್ವಾಮಿ ಅವರನ್ನು ಒತ್ತಾಯಿಸುತ್ತಿದ್ದಾರೆ. ಸಮ್ಮೇಳನ ಹತ್ತಿರವಾಗುತ್ತಿದ್ದಂತೆ ಮಾಂಸಾಹಾರ ನಿಷೇಧದ ವಿಚಾರ ಇನ್ನಷ್ಟು ಗಂಭೀರ ಸ್ವರೂಪ ಪಡೆದುಕೊಳ್ಳುತ್ತಿದೆ.
ಈ ಸಾರಿ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕೂ ಕೂಡ ಅವಕಾಶವನ್ನು ಕೊಟ್ಟು ಆಹಾರದ ಅಸಮಾನ ವ್ಯವಸ್ಥೆಯನ್ನ ತೊಲಗಿಸಬೇಕು ಅಂತ ನಾನು ಆಗ್ರಹ ಪಡಿಸ್ತೀನಿ.
ಸಸ್ಯಾಹಾರಿಗಳಿಗಷ್ಟೇ ಸಾಹಿತ್ಯ ಸಮ್ಮೇಳನ ನಡೆಸುವುದು ಎಷ್ಟು ಸರಿ ಎಂಬ ಮಾತುಗಳು ಎಲ್ಲೆಡೆ ಕೇಳಿ ಬರುತ್ತಿವೆ. ಈ ಕುರಿತು ನಾಗಣ್ಣಗೌಡ ಹಾಗೂ ನರಸಿಂಹಮೂರ್ತಿ ಮಾತನಾಡಿದರು.
ಬಾಡೂಟದ ಬಳಗದ ಆಗ್ರಹ ಏನಂತಂದ್ರೆ, ಇಲ್ಲಿ ಮಂಡ್ಯದವರು ಬಾಡೂಟ ಮಾಡಿಲ್ಲ ಯಾವತ್ತೂ ಅಂತ ಅಲ್ಲ. 86 ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರದ ಅಸಮಾನತೆಯನ್ನ ಮಾಡಿದ್ದೀರಿ. ಆ ಅಸಮಾನತೆಯನ್ನ ತೊಲಗಿಸ್ಲಿಕ್ಕೋಸ್ಕರ ಮಂಡ್ಯದಲ್ಲಿ 87ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರ ಸಮಾನತೆಯನ್ನ ತರಬೇಕು ಅಂತ ಹೇಳಿ ನಾವು ಇವತ್ತು ಬಾಡೂಟ ಬಳಗದ ವತಿಯಿಂದ ಗಾರೆ ಪರ್ವ ಮಾಡುವ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ತಮ್ಮಲ್ಲಿ ಸರ್ಕಾರಕ್ಕೆ ಮನವಿ ಏನಂದ್ರೆ, ಆಹಾರದ ಅಸಮಾನತೆಯನ್ನ ತೊಲಗಿಸಿ ಆಹಾರ ಕ್ರಾಂತಿಯನ್ನ ಮಾಡಬೇಕಾಗಿ ಈ ಮೂಲಕ ಈ ಬಾಡೂಟದ ಗಾರೆ ಪರ್ವ ಮಾಡುವ ಮುಖಾಂತರ ನಾವು ತಮ್ಮಲ್ಲಿ ಈ ಸಾಹಿತ್ಯ ಸಮ್ಮೇಳನದ ಉಸ್ತುವಾರಿಗಳೇನಿದ್ದೀರಿ, ಸರ್ಕಾರ ಏನಿದೆ, ಅವರಿಗೆ ಈ ಮುಖಾಂತರ ಆಗ್ರಹವನ್ನ ಪಡಿಸ್ತೀವಿ. ಆಹಾರ ಕ್ರಾಂತಿಗೆ,
ಅಂದು ವಿಚಾರ ಕ್ರಾಂತಿಗೆ ಆಹ್ವಾನ. ಅಂದು ವಿಚಾರ ಕ್ರಾಂತಿಗೆ, ಅಂದು ವಿಚಾರ ಕ್ರಾಂತಿಗೆ, ಅಂದು ವಿಚಾರ ಕ್ರಾಂತಿಗೆ.
ಆಹ್ವಾನ.
ಬೇಕು, ಬಾಡೂಟ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬಾಡೂಟ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಬಾಡೂಟ ಬೇಕು.
ಈ ಕಡೆ ಬಂದ್ಬಿಡಿ ಸರ್ ಹಂಗೆ.
ರಮಣ, ಕೈ ತೊಳ್ಕೊಂಡು ಕುಡಿ ನೀರು ಕೊಡು.
ಕೊಟ್ಟ ಒಂದ್ ನಿಮಿಷ ಆಯ್ತು, ಓಕೆ. ಫೋಟೋ ತಗೋತಾನೆ. ಕಾದಲ್ಲಿ ತಗೊಳ ಬೇಗ ಬಾ, ಈ ಕಡೆ ಈ ಕಡೆ ಬಾ.
80%ಕ್ಕೂ ಹೆಚ್ಚು ಜನ ಈ ದೇಶದಲ್ಲಿ ಮಾಂಸಾಹಾರಿಗಳು. ಆದರೆ ಮಾಂಸಾಹಾರ ನಿಕೃಷ್ಟ, ಸಸ್ಯಾಹಾರ ಶ್ರೇಷ್ಠ ಅಂತ ದೇಶವನ್ನು ಇಬ್ಬಾಗ ಮಾಡುವ ರಾಜಕಾರಣ ನಡೀತಾ ಇದೆ. ಆ ಕೋಮುವಾದಿ ರಾಜಕಾರಣವನ್ನು ಮೆಟ್ಟಿ ನಿಲ್ಲಬೇಕು ಅಂತಂದರೆ ಈ 80%ಕ್ಕೂ ಹೆಚ್ಚು ಜನ ಇರೋ ನಾವು ಒಗ್ಗಟ್ಟಾಗಿ ನಿಲ್ಲಬೇಕಾಗ್ತದೆ. ಅದಕ್ಕಾಗಿ ನಾವು ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರಕ್ಕೂ ಪ್ರಾಶಸ್ತ್ಯ ಕೊಡಿ ಅಂತ ಹೇಳ್ತಿದ್ದೇವೆ ಹೊರತು ನಾವ್ಯಾರು ಮಾಂಸದ ಊಟ ಮಾಡಲಿಕ್ಕೆ ಅವಕಾಶ ಇಲ್ಲ ಮನೆಯಲ್ಲಿ ಅಂತ ಹೇಳಿ ಕೇಳ್ತಾ, ಸಮ್ಮೇಳನದಲ್ಲಿ ಸಸ್ಯಾಹಾರವೂ ಇರಲಿ ಮಾಂಸಾಹಾರವೂ ಇರಲಿ ಇಬ್ಬರಿಗೂ ಪ್ರಾಶಸ್ತ್ಯ ಕೊಡಿ ಅಂತ ನಾವು ಸರ್ಕಾರವನ್ನು ಇವತ್ತು ಒತ್ತಾಯಿಸ್ತೀವಿ. ಸರ್ಕಾರ ಮನಸ್ಸು ಮಾಡಿದರೆ ಇದು ಚಿಟಿಕೆ ಹೊಡೆಯುವಷ್ಟು ಸಣ್ಣ ಕೆಲಸ. ಚಿತ್ರದುರ್ಗದ ಶೋಷಿತರ ಸಮ್ಮೇಳನದಲ್ಲಿ 1.5 ಲಕ್ಷ ಜನಕ್ಕೆ ಬಾಡೂಟ ಕೊಟ್ಟ ಜನ ಇವತ್ತು ಇಲ್ಲಿ ನೂಕು ನುಗ್ಲಾಗುತ್ತೆ.
ಹಾಕೊಂಡಿದ್ರೆ ಪೇಪರ್ ಅವ್ರಿಗೆ.
ಅದರ್ ಅದರ್
ಸಾದಲ್ ಸಿದ್ದರಾಜು ಬರ್ರಿ, ಹಾಕ್ಸ್ಕೊಡ್ರಿ.
ಇದಣ್ಣ.
ಹಂಗಲ್ಲ.